ಅದು ಕ್ರಿಸ್ತಪೂರ್ವ ಐನೂರ ಅರವತ್ತಾರರ ಸಮಯ. ಹಿಮಾಲಯದ ಪಾದದ ಬಳಿ ಇರುವ ಲುಂಬಿನಿ ಅರಣ್ಯದಲ್ಲಿ ಒಂದು ರಾತ್ರಿ ಮೌನವಾಗಿತ್ತು. ಆಕಾಶದಲ್ಲಿ ನಕ್ಷತ್ರಗಳು ಬೆಳಗುತ್ತಿದ್ದವು. ಗಾಳಿ ಮಂದವಾಗಿ ಬೀಸುತ್ತಿತ್ತು. ಆ ಮೌನದ ಮಧ್ಯೆ ಒಂದು ಮಗುವಿನ ಅಳುವು ಕೇಳಿಸಿತು. ಆ ಮಗು ಹಿಂದಿನ ಕಾಲದಲ್ಲಿ ಮಾನವತೆ ಬದಲಾಯಿಸೋದು ಯಾರಿಗೂ ಗೊತ್ತಿರಲಿಲ್ಲ. ಅವನೇ ಸಿದ್ಧಾರ್ಥ ಗೌತಮ. ಸಿದ್ಧಾರ್ಥ ಗೌತಮ ಅರಮನೆಯಲ್ಲಿ ಬೆಳೆದ ಹುಡುಗ. ಅವನ ತಂದೆ ಶುದ್ಧೋಧನ ರಾಜ ಮಗನು ದುಃಖ ನೋಡಬಾರದು ಎಂದು ಅರಮನೆಗೇನೆ ಸೀಮಿತ ಮಾಡಿ ಬಿಟ್ಟಿದ್ದ. ಅಲ್ಲಿ ಹೂವು, ನೃತ್ಯ, ಸಂಗೀತ, ಸೌಖ್ಯ ಎಲ್ಲವೂ ಇತ್ತು. ಆದರೆ ಸಿದ್ಧಾರ್ಥನ ಹೃದಯದೊಳಗೆ ಒಂದು ಪ್ರಶ್ನೆ ತಿರುಗುತ್ತಿತ್ತು: ಈ ಸಂತೋಷ ನಿಜವಾಗಿಯೂ ಶಾಶ್ವತನ ಎಂದು. ಒಂದು ದಿನ ಅವನು ಅರಮನೆಯಿಂದ ಹೊರಗೆ ಹೋದ. ಅಲ್ಲಿ ಅವನು ನೋಡಿದ ನಾಲ್ಕು ದೃಶ್ಯಗಳು ಅವನ ಜೀವನವನ್ನ ಬದಲಿಸಿತು. ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಮೃತದೇಹ ಮತ್ತು ಒಬ್ಬ ತಪಸ್ವಿ. ಸಿದ್ಧಾರ್ಥನಿಗೆ ಗೊತ್ತಾಯಿತು, ಈ ಲೋಕದಲ್ಲಿ ಸಂತೋಷ ತಾತ್ಕಾಲಿಕ, ನೋವು ಶಾಶ್ವತ ಎಂದು. ಅವನ ಮನಸ್ಸು ಕದಡಿತು. ಒಂದು ರಾತ್ರಿ ಮಲಗಿದ್ದ ತನ್ನ ಹೆಂಡತಿ ಯಶೋಧರ ಮತ್ತು ಮಗ ರಾಹುಲನ ಕಡೆ ನೋಡಿದ. ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಆದರೆ ಅವನ ಹೃದಯ ಹೇಳಿತು, ನಿಜವಾದ ಪ್ರೀತಿ ಎಂದರೆ ಸತ್ಯ ಹುಡುಕುವುದು ಎಂದು. ಅವನು ಅರಮನೆಯನ್ನು ಬಿಟ್ಟು ಹೊರಟ, ನಿಜವಾದ ಸತ್ಯ ಹುಡುಕಲು. ಅವನು ಅರಣ್ಯಗಳಲ್ಲಿ ತಪಸ್ಸು ಮಾಡಿದ. ಭಿಕ್ಷುಕನಂತೆ ಬದುಕಿ, ಉಪವಾಸ ಮಾಡಿ, ಧ್ಯಾನದಲ್ಲಿ ಕಾಲ ಕಳೆಯುತ್ತಿದ್ದ. ಆದರೆ ಅವನಿಗೆ ಉತ್ತರ ಸಿಗಲಿಲ್ಲ. ದೌರ್ಬಲ್ಯದಿಂದ ಕುಸಿದಾಗ ಒಂದು ಹುಡುಗಿ ಬಂದು ಅವನಿಗೆ ಹಾಲು ಕೊಡ್ತಾಳೆ. ಆ ದಿನದಿಂದ ಅವನಿಗೆ ಅರಿವಾಗುತ್ತೆ, ಅತಿಯಾದ ತಪಸ್ಸು ಅಥವಾ ಆಸಕ್ತಿ ಎರಡೂ ತಪ್ಪು. ಅವನು ಒಂದು ತೀರ್ಮಾನ ಮಾಡ್ತಾನೆ, ಜೀವನದ ಸತ್ಯ ಮಧ್ಯಮ ಮಾರ್ಗದಲ್ಲಿದೆ. ಅತಿಯಾದ ತಪಸ್ಸಲ್ಲ, ಅತಿಯಾದ ಸುಖವೂ ಅಲ್ಲ. ಅವನು ಧ್ಯಾನಕ್ಕೆ ಕುಳಿತ, ಬೋಧಿ ಮರದ ಕೆಳಗೆ, ಗಯಾ ಪ್ರದೇಶದಲ್ಲಿ. ಮೌನದಲ್ಲಿ ಕಾಲ ಕಳೆಯುತ್ತಾ ಶ್ವಾಸದೊಂದಿಗೆ ಚಿಂತನೆ ಹರಿಯುತ್ತಿತ್ತು. ಅವನ ಕಣ್ಣು ಮುಚ್ಚಿದಾಗ ಲೋಕದ ಶಬ್ದಗಳು ಮೌನವಾಗಿದ್ದವು. ರಾತ್ರಿ ಕಳೆದರೆ ಅವನ ಮನಸ್ಸು ಶಾಂತವಾಗಿತ್ತು. ಬೆಳಗಿನ ಜಾವ ಅವನೊಳಗೆ ಬೆಳಕು ಬೆಳಗಿತ್ತು. ಅವನು ಅರಿತುಕೊಂಡ, ಜೀವನದ ನೋವಿಗೆ ಕಾರಣವೇ ಆಸೆ ಎಂದು. ಆ ಕ್ಷಣ ಸಿದ್ಧಾರ್ಥ ಬುದ್ಧನಾದ. ಬುದ್ಧನು ಮೊದಲು ಉಪದೇಶ ಸಾರಿದನು ವಾರಣಾಸಿಯ ಸಾರ್ಥಕ ಸಮಾಜದಲ್ಲಿ. ಜೀವನ ಸುಖಮಯ. ದುಃಖಕ್ಕೆ ಮೂಲ ಆಸೆ. ಆಸೆ ನಾಶವಾದರೆ ಮುಕ್ತಿ ಮಾರ್ಗ ಅಷ್ಟಾಂಗ ಮಾರ್ಗ. ಈ ನಾಲ್ಕು ಸತ್ಯಗಳು ಮಾನವ ಚಿಂತನೆ ಬದಲಿಸಿದವು. ಬುದ್ಧ ಹೇಳಿದ ಮಾರ್ಗ ಎಂಟು ಹಂತಗಳ ಪಯಣ.
ಸಮ್ಯಕ್ ದೃಷ್ಟಿ, ಸಮ್ಯಕ್ ಸಂಕಲ್ಪ, ಸಮ್ಯಕ್ ವಾಣಿ, ಸಮ್ಯಕ್ ಕರ್ಮ, ಸಮ್ಯಕ್ ಜೀವನೋಪಾಯ, ಸಮ್ಯಕ್ ಪ್ರಯತ್ನ, ಸಮ್ಯಕ್ ಸೃಷ್ಟಿ, ಸಮ್ಯಕ್ ಸಮಾಧಿ. ಇವು ಮಾನವನ ಒಳಜೀವನದ ಬೆಂಕಿಗೆ ದಾರಿ. ಬುದ್ಧನ ಮಾತುಗಳು ಹತ್ತಿರದ ಊರುಗಳಿಂದ ದೂರದ ಸಾಮ್ರಾಜ್ಯದವರೆಗೆ ಹರಡಿತು. ರಾಜರು, ಯೋಧರು, ಭಿಕ್ಷುಕರು ಎಲ್ಲರೂ ಆತನ ಮಾತುಗಳಲ್ಲಿ ಶಾಂತಿಯನ್ನ ಕಂಡರು. ಅವನು ಯಾವ ಧರ್ಮವನ್ನೂ ತಿರಸ್ಕರಿಸಲಿಲ್ಲ. ಅವನ ಧರ್ಮವೇ ಮಾನವೀಯತೆ. ಬುದ್ಧ ಎಂದರೆ ಎಚ್ಚರಗೊಂಡವನು. ಅವನ ಮುಖದಲ್ಲಿ ಯಾವಾಗಲೂ ಮೌನದ ನಗು ಇತ್ತು. ಅವನು ಹೇಳುತ್ತಿದ್ದ, ನಿನ್ನೊಳಗೆ ಕ್ರೋಧವನ್ನ ಜಯಿಸಿದರೆ ನೀನೇ ದೇವರು ಎಂದು. ಆ ಶಬ್ದಗಳು ಇಂದಿಗೂ ಧ್ವನಿಸುತ್ತವೆ. ಬುದ್ಧನ ಹತ್ತಿರ ಶಿಷ್ಯಂದಿರು ಸಾವಿರಾರು ಜನರು ಸೇರಿದರು. ಆನಂದ, ಅಂಗುಲಿಮಾಲ, ಮಹಾಕಶ್ಯಪ ಮುಂತಾದವರು. ಅವರು ಎಲ್ಲರೂ ತನ್ನದೇ ರೀತಿಯಲ್ಲಿ ಶಾಂತಿಯನ್ನು ಹುಡುಕುತ್ತಿದ್ದರು. ಬುದ್ಧನು ಯಾವತ್ತೂ ಹೆಸರನ್ನು ಬೇಡಲಿಲ್ಲ, ಕೇವಲ ಮನಸ್ಸಿನ ಶಾಂತಿಯನ್ನ ಬಯಸಿದ. ಕೆಲವರು ಬುದ್ಧನ ತತ್ವಗಳನ್ನು ವಿರೋಧಿಸಿದರು. ದೇವರಿಲ್ಲ ಎಂದವನು ಎಂದು ಆತನನ್ನ ಆರೋಪಿಸಿದರು. ಆದರೆ ಬುದ್ಧ ಶಾಂತವಾಗಿ ನಗುತ್ತಾ ಹೇಳಿದ, ದೇವರು ಹೊರಗಲ್ಲ, ಒಳಗಿದ್ದಾನೆ. ಆ ಶಬ್ದಗಳು ವಿರೋಧಿಗಳನ್ನೇ ಮೌನಗೊಳಿಸಿದವು. ಅವನ ಜೀವನದ ಕೊನೆಯ ಕ್ಷಣಗಳಲ್ಲಿ ಶಿಷ್ಯರಿಗೆ ಹೇಳಿದರು, ನೀನೇ ನಿನ್ನ ದೀಪವಾಗು ಎಂದು. ಅವನ ಆತ್ಮ ಲೋಕದಿಂದ ಹೊರಹೋದರೂ ಬೋಧನೆಯ ಬೆಳಕು ಇನ್ನೂ ಉಳಿದಿದೆ. ಬುದ್ಧನ ಬೋಧನೆಗಳಿಂದ ಬೌದ್ಧ ಧರ್ಮ ಹುಟ್ಟಿತು. ಅದು ಭಾರತದಿಂದ ಚೀನಾ, ಜಪಾನ್, ಶ್ರೀಲಂಕಾ, ನೇಪಾಳದವರೆಗೂ ಹರಡಿತು. ಪ್ರತಿ ದೇಶವೂ ಅವನ ಶಾಂತಿಯ ಸಂದೇಶವನ್ನ ತಮ್ಮ ರೀತಿಯಲ್ಲಿ ಉಳಿಸಿಕೊಂಡವು. ಅಶೋಕ ಚಕ್ರವರ್ತಿ ಬುದ್ಧನ ಮಾರ್ಗ ಅನುಸರಿಸಿದ. ಅವನು ಅಶೋಕ ಸ್ತಂಭಗಳು ಮತ್ತು ಸ್ತೂಪಗಳನ್ನು ನಿರ್ಮಿಸಿದ. ಅವು ಇಂದಿಗೂ ಬುದ್ಧನ ಬೋಧನೆಗಳಿಗೆ ಸ್ಮಾರಕಗಳಾಗಿ ನಿಂತಿವೆ. ಬುದ್ಧ ಹೇಳಿದ್ದು, ದಯೆ ಎಂದರೆ ದುರ್ಬಲ್ಯ ಅಲ್ಲ, ಅದು ಶಕ್ತಿ ಎಂದು. ಈ ಒಂದು ವಾಕ್ಯ ಮಾನವತ್ವದ ಅಡಿಪಾಯವಾಗಿತು. ಯಾವ ಧರ್ಮವಾದರೂ ದಯೆ ಇಲ್ಲದಿದ್ದರೆ ಅದು ಖಾಲಿ ಎಂಬ ಸಂದೇಶ ಬುದ್ಧ ಕೊಟ್ಟನು. ಬುದ್ಧನ ಬೋಧನೆಗಳು ಶಬ್ದಗಳಿಂದ ಹೆಚ್ಚು ಮೌನದಿಂದ ಹರಡಿದವು. ಅವನ ಕಣ್ಣುಗಳಲ್ಲಿ ಮಾತು ಇರಲಿಲ್ಲ, ಆದರೆ ಆ ಮೌನ ಸಾವಿರ ಪಾಠಗಳನ್ನೇ ಕೇಳುತ್ತಿತ್ತು. ಇಂದಿನ ಜಗತ್ತು ವೇಗ, ಸ್ಪರ್ಧೆ ಮತ್ತು ಅಶಾಂತಿಯಲ್ಲಿ ಮುಳುಗಿದೆ. ಆದರೆ ಬುದ್ಧನ ಮಾತು ಇಂದಿಗೂ ಸತ್ಯವಾಗಿದೆ, ಶಾಂತಿ ನಿಮ್ಮೊಳಗೆ ಇದೆ ಎಂದು. ಅದು ಕೇವಲ ಕೇಳುವವರಿಗೆ ಅಲ್ಲ, ಅರಿಯುವವರಿಗೂ ಮಾತ್ರ ಸಿಗುತ್ತದೆ. ಬುದ್ಧ ಅವತಾರವೆಂದರೆ ಕೋಪವಿಲ್ಲದ ಶಕ್ತಿ, ಹಿಂಸೆಯಿಲ್ಲದ ಧೈರ್ಯ, ಮೌನದಲ್ಲಿಯೇ ಬೋಧನೆ. ವಿಷ್ಣು ಈ ರೂಪದಲ್ಲಿ ಜನರಿಗೆ ತೋರಿಸಿದ ಸತ್ಯ ಏನಂದ್ರೆ, ದಯೆ ಎಂದರೆ ದೇವತ್ವ ಅನ್ನೋದು ಮಾತ್ರ. ನಮಸ್ಕಾರ.